ನಿನ್ನೆ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿ ಈಡಿಗ ಸಮುದಾಯಕ್ಕೆ ಸೇರಿರತಕ್ಕಂಥ ಶ್ರೀಮತಿ ಜ್ಯೋತಿ ಅಂತ ಒಬ್ಬ ಜಿಲ್ಲಾ ಗಣಿ ಮತ್ತು ಅಧಿಕಾರಿಯನ್ನ, ಮೈನಿಂಗ್ ಅಧಿಕಾರಿಯನ್ನ ಭದ್ರಾವತಿಯ ಶಾಸಕನ ಸಂಗಮೇಶನ ಮಗ ಶ್ರೀ ಬಸವರಾಜ್ ಅವರು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮತ್ತು ತಂದೆ ತಾಯಿಗೂ ಕೂಡ ಬೈದಿರೋದು ಒಂದು ಅಮಾನವೀಯ ಘಟನೆಯನ್ನು ನಾವು ಕಂಡಿದ್ದೀವಿ ಮಾಧ್ಯಮಗಳಲ್ಲಿ. ಈಡಿಗ ಸಮುದಾಯದಿಂದ, ನಾರಾಯಣಗುರು ಶಕ್ತಿಪೀಠದಿಂದ ಇದನ್ನು ತೀವ್ರವಾಗಿ ಖಂಡಿಸ್ತಾ ಇದ್ದೇನೆ. ಅಷ್ಟೇ ಅಲ್ಲ, ಕೂಡಲೇ ಆ ಬಸವರಾಜನೇ ಒಬ್ಬ ಆ ಸಂವಿಧಾನ ವಿರುದ್ಧ ನಡ್ಕೊಂಡಿರ್ತಕ್ಕಂಥ ಒಬ್ಬ ಮಹಿಳೆಯನ್ನೇ ಇಷ್ಟು ಅವಾಚ್ಯವಾಗಿ ನಿಂದಿಸಿದ ಬಸವರಾಜನ ಈ ಕೂಡಲೆಯನ್ನೇ ಬಂಧಿಸಿ ಒದ್ದೊಳಗೆ ಹಾಕಬೇಕು ಅಂತಕ್ಕಂಥದ್ದು ನಾನು ಶಿವಮೊಗ್ಗ SP ಮನವಿಯನ್ನ ಮಾಡುತ್ತೇನೆ. ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಕಾನೂನಿನ ಬಲ ಇದೆ. ಆದರೆ ಸ್ವತಂತ್ರ ಭಾರತದಲ್ಲಿ ಅತಂತ್ರವಾಗಿ ಬದುಕತಕ್ಕಂಥ ಒಂದು ಸಮುದಾಯ ಹಿಂದುಳಿದ ವರ್ಗ. ಇದು ಶ್ರೀಮತಿ ಜ್ಯೋತಿ ಅವರ ಕಷ್ಟ ಅಲ್ಲ. ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಹಿಂದುಳಿದ ವರ್ಗಗಳ ಎಲ್ಲಾ ಅಧಿಕಾರಿಗಳ ಮೇಲೆ ಆ ಅಧಿಕಾರಿ ಇಲಾಖೆಯ ಮೇಲ್ವರ್ಗದವರು ಹಾಗೂ ಮೇಲ್ವರ್ಗದ ರಾಜಕಾರಣಿಗಳು ಸೇರಿ ಈ ರೀತಿಯ ದಬ್ಬಾಳಿಗೆ ದೌರ್ಜನ್ಯ ಮಾಡತಕ್ಕಂಥದ್ದು ಇದೊಂದು ಕಂಟಿನ್ಯೂ ಆಗಿ ಬಂದಿರತಕ್ಕಂಥದ್ದು. ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ಮಾತೆತ್ತಿದ್ದಂದ್ರೆ ಏನ್ ಹೇಳ್ತೀರಿ? ಹಿಂದುಳಿದ ಹಿಂದುಳಿದ ಅಂತ ಹೇಳ್ತೀರಿ. ಉಪಮುಖ್ಯಮಂತ್ರಿಗಳೇ, ಇವತ್ತೊಂದು ಹಿಂದುಳಿದ ಮಹಿಳೆ ಅನ್ಯಾಯ ಆಗಿದೆ. ಅವರನ್ನ ಯಾರ್ಯಾರು ಆ ಇಲಾಖೆಯ ಸೀನಿಯರ್ ಅಧಿಕಾರಿಗಳನ್ನೇ ಕೂಡ ಸಸ್ಪೆಂಡ್ ಮಾಡಬೇಕು. ಅಲ್ಲಿನ DOSP, ಅಲ್ಲಿನ PSI ಅವರು ರಕ್ಷಣೆ ಕೇಳಿದ್ರು ಕೂಡ ಕೊಡ್ಲಿಲ್ಲ, ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ಕೂತಿದ್ದಾರೆ. ಇಂಥ ಅಧಿಕಾರಿಗಳು ಬೇಕಾ ಪರಮೇಶ್ವರ್ ಅವರೇ? ತಾವು ಸಂವಿಧಾನ ಸಂವಿಧಾನ ಅಂತ ಹೇಳುತ್ತಾರೆ. ಇವತ್ತು ಸಂವಿಧಾನದಲ್ಲಿ ಒಂದು ಮಹಿಳೆಗೆ ಅನ್ಯಾಯ ಆಗಿದೆ, ನಮ್ಮ ಸಮುದಾಯದ ಮಹಿಳೆಗೆ ಅನ್ಯಾಯ ಆಗಿದೆ. ಹಾಗಾಗಿ ನಾನು ಹೇಳುತ್ತಾ ಇದ್ದೀನಿ, ಸೊರಬ ತಾಲೂಕಿನ ಹೆಗ್ಗೋಡು ಗ್ರಾಮದ ಒಂದು ಹೆಣ್ಣುಮಗಳು, ಆ ಹೆಣ್ಣುಮಗಳ ಹಿಂದೆ ನೈತಿಕ ಬೆಂಬಲಾಗಿ ಇಡೀ ರಾಜ್ಯದ ಈಡಿಗ ಸಮುದಾಯ ಇದೆ ಅಂತ ನಾನು ಹೇಳುತ್ತಾ ಇದ್ದೀನಿ. ನಾಳೆ ಶಿವಮೊಗ್ಗಕ್ಕೆ ಭೇಟಿ ನೀಡಿ ಸನ್ಮಾನ್ಯ SP ಅವರ ಭೇಟಿಯಾಗಿ ಅವನ ಬಂಧನಕ್ಕೆ, ಅವನ ಮೇಲೆ ಗುಂಡಾಯಕ್ತ ಹಾಕಬೇಕಾದ ಸಂಗಮೇಶನ ಮಗನ ಮೇಲೆ ಅಂತಕ್ಕಂಥದ್ದು ಕೂಡ ನಾನಿವತ್ತು ಒಬ್ಬ ಮಹಿಳೆಯನ್ನೇ ಭಾರತದ ಸಂವಿಧಾನ ವಿರುದ್ಧವಾಗಿ ನಡ್ಕೊಂಡು ಆ ಮಹಿಳೆಯನ್ನೇ ಅವಮಾನ ಮಾಡಿರ್ತಕ್ಕಂಥದ್ದೇನಿದೆಯಲ್ಲ, ಇದು ಸಹಿಸುವ ಪ್ರಶ್ನವನ್ನೇ ಇಲ್ಲ, ಸಮಾಜ ಒಪ್ಪೋದಿಲ್ಲ ಅಂತಕ್ಕಂಥ ಮಾತನ್ನೇ ನಾನು ಇವತ್ತು ಹೇಳ್ತಾ ಇದ್ದೇನೆ.